ಅಶ್ವಿನಿ ಗೌಡ ಆಕೆ ಕನ್ನಡ ಪರ ಹೋರಾಟಗಾರ್ತಿ. ಆದ್ರೆ ಬಿಗ್ ಬಾಸ್ ಮನೆಯ ವ್ಯಕ್ತಿತ್ವಗಳ ಅನಾವರಣದ ಆಟದಲ್ಲಿ ಆಕೆಯ ನಿಜವಾದ ಕ್ಯಾರೆಕ್ಟರ್ ಅನಾವರಣ ಆಗ್ತಾ ಇದೆ ಅಂದ್ರೆ ತಪ್ಪಾಗ್ತಾ ಇಲ್ಲ. ಇದು ಗಿಲ್ಲಿಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕ ಬಿಗ್ ಬಾಸ್ ವೀಕ್ಷಕರಿಗೆ ಅದೇ ಒಪಿನಿಯನ್ ಬಂದಿದೆ. ಆಕೆಗೆ ಹೋರಾಟದ ಮನೋಭಾವಕ್ಕಿಂತ ಜಾಸ್ತಿ ಆಕೆಗೆ ಮಾತಾಡೋಕೆ ಚೆನ್ನಾಗ್ ಬರುತ್ತೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಸುಳ್ಳನ್ನು ಸತ್ಯದ ರೀತಿ ವಾದ ಮಾಡಿ ಎದುರಿಗಿದ್ದವರ ಬಾಯಿ ಮುಚ್ಚಿಸುವಷ್ಟು. ಅವರ ಜೊತೆ ಜಾನ್ವಿ. ಇವರಿಬ್ಬರ ಹೋರಾಟ ಹೇಗಿದೆ ಅಂದರೆ ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಅನ್ನೋ ಒಂದು ಮಾತಿದೆ. ಅದೇ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಚಿಕ್ಕ ಹುಡುಗಿ ರಕ್ಷಿತಾಳ ಮೇಲೆ ಇವರಿಬ್ಬರು ದರ್ಪ ತೋರಿಸಿದ್ರು. ಅಷ್ಟೇ ಅಲ್ಲದೆ ಅದಕ್ಕೆ ಇದು ಗೇಮ್ ಸ್ಟ್ರಾಟಜಿ, ನೆಗೆಟಿವ್ ಆಗ್ಲಿ ಪಾಸಿಟಿವ್ ಆಗಿ ಆಗ್ಲಿ ಒಟ್ಟಿನಲ್ಲಿ ಕಂಟೆಂಟ್ ಕೊಡ್ತಾನೆ ಇರಬೇಕು ಎಂದು ಹೇಳಿ ಕೊನೆಗೆ ತಾವೇ ತೋಡಿದ ಗುಂಡಿಗೆ ತಾವೇ ಬಿದ್ರು. ಸ್ವತಃ ಜಾನ್ವಿ ಅವರೇ ಹೇಳ್ತಾರೆ, ನಾವು ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಮಾಡಿದೆವು ಅಂತ. ಆದ್ರೆ ರಕ್ಷಿತಾ ಎಂಬ ಗುಬ್ಬಿ ಸ್ಟ್ರಾಂಗ್ ಆಗಿರೋ ಕಾರಣ ಮನೆಯಲ್ಲಿರುವ ಯಾರೊಬ್ಬರೂ ಆಕೆಯ ಸಹಾಯಕ್ಕೆ ಬರದಿದ್ದರೂ ಕೂಡ ತಾನೇ ಗಟ್ಟಿಯಾಗಿ ತನ್ನ ಪರ ನಿಂತ್ಕೊಂಡು ವಾದ ಮಾಡ್ತಾರೆ. ಅಂದು ಅಶ್ವಿನಿ ಹಾಗೂ ಜಾನ್ವಿ ಕೂಗಾಡಿದ ರೀತಿಯನ್ನು ನೋಡಿದ್ರೆ ಆ ಮನೆಯಲ್ಲಿ ಬೇರೆ ಯಾರಾದ್ರೂ ಆಗಿದ್ರೆ ಆಕೆಯ ಮಾತುಗಳಿಂದ ಕಾನ್ಫಿಡೆನ್ಸ್ ಕಳ್ಕೊಂಡು ಬಾಯಿ ಮುಚ್ಕೊಂಡು ಬಿಡ್ತಾ ಇದ್ರು. ಆದ್ರೆ ಮಂಜು ಭಾಷಿಣಿ ಹೇಳಿದಂತೆ ರಕ್ಷಿತಾ ಪರವಾಗಿ ಅಂದು ರಕ್ಷಿತಾನೇ ನಿಂತ್ಕೊಳ್ತಾಳೆ. ಅದು ಜನರಿಗೆ ಕೂಡ ತುಂಬಾ ಇಷ್ಟ ಆಗ್ತದೆ. ಮೇ ಬಿ ಅಂದು ಜಾನ್ವಿ ಹಾಗೂ ಅಶ್ವಿನಿ ತಾವು ಆಡುತ್ತಿರುವುದನ್ನ ಜನರು ಇಷ್ಟಪಡ್ತಾ ಇದ್ದಾರೆ, ಇದೊಂದು ಒಳ್ಳೆ ಕಂಟೆಂಟ್ ಅಂದ್ಕೊಂಡಿದ್ರು. ಆದ್ರೆ ಅಂದು ಇವರಿಬ್ರು ರಕ್ಷಿತಾ ಮೇಲೆ ಕೂಗಾಡಿದ್ದು ಹೇಗಿತ್ತೆ ಅಂದ್ರೆ ತೀರಾ ವಿಲನ್ಗಿಂತಲೂ ಕೆಳಮಟ್ಟದಲ್ಲೇ ಬಿಹೇವ್ ಮಾಡ್ತಾ ಇದ್ದಾರೆ ಅಂತ ಅವರಿಗೆ ಐಡಿಯಾ ಇಲ್ಲ ಅನ್ಸುತ್ತೆ. ಆ ಎಪಿಸೋಡ್ನಲ್ಲಿ ಅವರಿಬ್ರು ರಕ್ಷಿತಾ ಜೊತೆ ಕಾದಾಡಿದ್ದನ್ನು ನೋಡಿದ್ರೆ ವೀಕ್ಷಕರ ರಕ್ತ ಕುದಿಯುತ್ತಿತ್ತು. ಇವರಿಬ್ಬರು ಬೇರೆಯವರಿಗೆ ಮೆಚುರಿಟಿ ಇಲ್ಲ, ಆಟವನ್ನು ಆಟ ಥರ ನೋಡಬೇಕು ಅಂತ ಹೇಳೋ ಇವರಿಗೆ ಆಟವನ್ನು ಆಟ ಥರ ನೋಡುವಂತಹ ಮೆಚುರಿಟಿ ಇಲ್ಲ. ಬರೀ ಇನ್ನೊಬ್ರಿಗೆ ಚುಚ್ಚಿ ಮಾತ್ನಾಡಿ ಜಗಳ ಮಾಡಿ ತಾವೇ ಹೀರೋಯಿನ್ ಆಗ್ತಾ ಇದ್ದೀವಿ ಅಂತ ಫೀಲ್ ಮಾಡ್ಕೊಂತಾ ಇದ್ರು. ಇನ್ನೊಬ್ರನ್ನ ಚೀಪ್ ಮಾಡಿ ಮಾತಾಡೋದ್ರಿಂದ ಯಾರಾದ್ರೂ ಹೀರೋಯಿನ್ ಆಗ್ತಾರಾ? ಇದು ವ್ಯಕ್ತಿತ್ವಗಳ ಆಟ. ಫೇರ್ ಗೇಮ್ ಆಡಿದ್ರೆ ಎಲ್ಲರ ಮನಸ್ಸಲ್ಲಿ ಹಾಗೇ ಉಳ್ಕೊಳ್ತಾರೆ. ಕನ್ನಿಂಗ್ ಆಗಿ ಆಡಿದ್ರೆ ಅವರ ಕ್ಯಾರೆಕ್ಟರ್ನೇ ಕಳಚಿ ಹೋಗುತ್ತೆ. ರಕ್ಷಿತಾ ಕೂಡ ಅದನ್ನೇ ಹೇಳಿದ್ಲು. ಅದು ಹೇಗೆ ಸುಳ್ಳನ್ನ ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತೀರಾ, ನಿಮ್ಮಿಂದ ದೂರ ಇರ್ಬೇಕು, ಇಲ್ಲಾಂದ್ರೆ ನಿಮ್ಮ ಗಾಳಿ ನನಗೂ ಬರುತ್ತೆ ಎಂದು ಹೇಳಿದ್ಲು. ಅಷ್ಟೇ ಅಲ್ಲದೆ ಅಂದು ರಕ್ಷಿತಾ ಇವರಿಬ್ಬರಿಗೂ ಒಂದು ಮಾತನ್ನು ಹೇಳ್ತಾಳೆ. ನೀವು ಸುಳ್ಳು ಹೇಳಿ ಇಲ್ಲಿ ಸ್ವಲ್ಪ ದಿನ ಇರಬಹುದು, ಆದ್ರೆ ಹೊರಗೆ ಹೋದ್ಮೇಲೆ ಬೇರೆ ಪ್ರಪಂಚ ಇರತ್ತೆ, ಅಲ್ಲಿ ಬದುಕೋಕೆ ಆಗೋಲ್ಲ ಎಂದು ಹೇಳಿದ್ಲು.
ಇವರಿಬ್ರು ಕೂಡ ರಕ್ಷಿತಾಗೆ ಮೆಚೂರಿಟಿ ಇಲ್ಲ, ಚೈಲ್ಡು, ನಾವು ಹೇಳೋ ಹಾಗೆ ಚಿಕ್ಕ ಹುಡುಗಿ ಏನಲ್ಲ, ಭಯಂಕರ ಇದ್ದಾಳೆ, ಕಾರ್ಟೂನು, ಇಡಿಯಟು, ಮುಚ್ಕೊಂಡು ಹೋಗಿ ಮಲ್ಕೋ, ನೀನ್ ಎಲ್ಲಿಂದ ಬಂದಿದ್ಯಾ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ ಅಂತ ಬಾಯಿಗೆ ಬಂದ ಹಾಗೆ ಬೈತಾರೆ. ಆದ್ರೆ ವೀಕೆಂಡ್ನಲ್ಲಿ ಸುದೀಪ್ ಅವರು ಜಾನ್ವಿ ಹಾಗೂ ಅಶ್ವಿನಿಗೆ ಮಾಡಿರುವ ತಪ್ಪನ್ನು ಹೇಳಿ ಬೈದಾಗ ಸುದೀಪ್ ಸರ್ ಹೇಳಿದ್ರು ಎನ್ನುವ ಕಾರಣಕ್ಕೆ ಅಲ್ಲಿಯೂ ತಮ್ಮನ್ನು ತಾವು ಸಮರ್ಥನೆ ಮಾಡಿಕೊಂಡು, ನೀನು ಹೀಗೆ ಮಾಡಿದ್ದಕ್ಕೆ ನಾವು ಹೀಗೆ ಮಾಡಿದ್ದೆವು ಅಷ್ಟೇ, ಅದು ಬಿಟ್ರೆ ಪರ್ಸನಲ್ ಏನಿಲ್ಲ ಎಂದು ತಮ್ಮನ್ನು ತಾವು ಸಮರ್ಥನೆ ಮಾಡಿಕೊಂಡೆ ಸಾರಿ ಕೇಳಿದ್ರು. ಆದ್ರೆ ರಕ್ಷಿತಾ ಅವರನ್ನ ಹಿಂದೆ ಮುಂದೆ ಚೂರು ಯೋಚನೆ ಮಾಡದೆ ಅವರನ್ನ ಕ್ಷಮಿಸಿ ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ಮರುದಿನ ರಘು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದು ಅಶ್ವಿನಿ ಅವರಿಗೆ ನೀನು ಎಂದು ಏಕವಚನದಲ್ಲಿ ಮಾತನಾಡ್ತಾರೆ. ಆಗ ಅಶ್ವಿನಿ ಅವರು ನೀನು ಅಂದ್ರೆ ಚೆನ್ನಾಗಿರಲ್ಲ ಎನ್ನುತ್ತಾರೆ. ಆಗ ಅವರಿಬ್ಬರ ನಡುವೆ ಜೋರಾಗಿ ಜಗಳಾಗುತ್ತೆ. ನಂತರ ಬಿಗ್ ಬಾಸ್ ಮನೆಯ ಸದಸ್ಯರೆಲ್ಲರಿಗೂ ವೈಲ್ಡ್ ಕಾರ್ಡ್ ಎಂಟ್ರಿ ಅವರ ಬಗ್ಗೆ ನಿಮ್ಮ ಒಪಿನಿಯನ್ ಹೇಳಿ ಅಂದಾಗ ರಕ್ಷಿತಾ, ನೀವು ನನಗೆ ಏನು ಬೇಕಾದ್ರೂ ಹೇಳಿ ಏಕವಚನದಲ್ಲಿ, ಅದು ನನಗೆ ಓಕೆ ಇದೆ. ಆದ್ರೆ ಇನ್ನೊಬ್ಬರಿಗೆ ಏಕವಚನದಲ್ಲಿ ಹೇಳೋದು ಇಷ್ಟ ಆಗೋಲ್ಲ ಅಂದ್ರೆ ನೀವು ಅದನ್ನ ರೆಸ್ಪೆಕ್ಟ್ ಮಾಡಬೇಕು, ಎರಡೂ ಕಡೆಯಿಂದನೂ ನೋಡ್ಬೇಕು ಅಂತ ಎಷ್ಟು ಮೆಚೂರ್ಡ್ ಆಗಿ ಮಾತಾಡ್ತಾಳೆ. ಮೊದಲ ವಾರದ ಕ್ಯಾಪ್ಟನ್ಸಿ ಓಟದಿಂದಲೂ ಕೂಡ ಅಶ್ವಿನಿ ಅವರನ್ನ ಬ್ಲಾಕ್ ಮಾಡಿದಾಗ ರಕ್ಷಿತಾ ಅವರ ಬಳಿ ಬಂದು ಯೋಚನೆ ಮಾಡಬೇಡಿ, ಒಂದು ವಾರ ಹೀಗೆ ಹೋಗುತ್ತೆ ಅಂತ ಹೇಳ್ತಾಳೆ. ಇದು ಆಕೆಗಿರುವ ಒಳ್ಳೆ ಮನಸ್ಸು. ಅಶ್ವಿನಿ ಗೌಡ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅದರ ಜೊತೆ ಬಿಗ್ ಬಾಸ್ ವ್ಯಕ್ತಿತ್ವಗಳ ಆಟ ಅನ್ನೋದು ಇಂಪಾರ್ಟೆಂಟ್. ಬಹುಶಃ ಮುಂದಿನ ದಿನಗಳಲ್ಲಿ ಅಶ್ವಿನಿ ಗೌಡ ಇನ್ನೊಬ್ಬರಿಗೆ ರೆಸ್ಪೆಕ್ಟ್ ಕೊಟ್ಟು ನಾನು ಎನ್ನುವ ದುರಂಕಾರವನ್ನು ಕಮ್ಮಿ ಮಾಡ್ಕೊಂಡು ಆಟ ಆಡಿದ್ರೆ ಆಕೆ ಫೈನಲ್ವರೆಗೂ ಹೋಗೋದ್ರಲ್ಲಿ ಡೌಟ್ ಇಲ್ಲ. ಬಹುಶಃ ಆಕೆಯ ಕೊಬ್ಬನ್ನು ಸ್ವಲ್ಪ ಕರಗಿಸಲು ರಕ್ಷಿತಾ ಎನ್ನುವ ಪುಟ್ಟ ಸ್ಟ್ರಾಂಗ್ ಗುಬ್ಬಿ ಮರಿ ಬರಬೇಕಿತ್ತು ಅನಿಸ್ತದೆ. ಇದು ಈ ಹೊತ್ತಿನ ವಿಶೇಷ. ಮುಂದೆ ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿಯೊಂದಿಗೆ ಬರ್ತೀವಿ. ಅದಕ್ಕೂ ಮೊದಲು ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ತಿಳಿಸಿ.